ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹುರುಳಿಕಾಳಿನ ಚಕ್ಕುಲಿ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ಸ್ವಲ್ಪ ಹುರುಳಿಕಾಳನ್ನು ತಗೊಂಡಿದ್ದೇನೆ. ಇದನ್ನು ನಾವೀಗ ಡ್ರೈ ಆಗಿ ಹುರ್ಕೊಳ್ಬೇಕು. ಎಣ್ಣೆ ಏನು ಹಾಕೊಳ್ಳೋದು ಬೇಡ, ಹಾಗೆಯೇ ಡ್ರೈ ಆಗಿ ನಾವಿದನ್ನು ಹುರ್ಕೊಳ್ಳುವ. ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಹುರ್ಕೊಳ್ಳುವ. ಹುರ್ಕೊಂಡಾಗಿದೆ. ಈಗ ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡುವ ನಾವು. ಇದು ತಣದ ನಂತರ ಇದನ್ನು ನೈಸಾಗಿ ಪುಡಿ ಮಾಡಿಕೊಳ್ಳುವ. ನೋಡಿ, ಪುಡಿ ಮಾಡಿಕೊಂಡಾಗಿದೆ. ಇದರಲ್ಲೀಗ 1 ಕಪ್ಪಿಗಾಗುವಷ್ಟು ಹುರುಳಿ ಹಿಟ್ಟು ಉಂಟು. ಇದಕ್ಕೆ ನಾನು 2 ಕಪ್ಪಿಗಾಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತೇನೆ. 2 ಕಪ್ಪು ಅಕ್ಕಿ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೇನೆ. ಬೆಣ್ಣೆ ಇಲ್ಲದಿದ್ದರೆ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ಹಾಗೆ ಖಾರಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, ಇದಿಷ್ಟನ್ನು ತಗೊಂಡಿದ್ದೇನೆ. ಈಗ ನಾವಿದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ ನಂತರ ಸ್ವಲ್ಪ ನೀರು ಹಾಕಿಕೊಂಡು ನಾವು ಗಟ್ಟಿಯಾಗಿ ಸ್ವಲ್ಪ ಇದನ್ನು ಕಲಸಿಕೊಳ್ಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡಾಗಿದೆ. ಈಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾದ ಹಿಟ್ಟನ್ನು ರೆಡಿ ಮಾಡುವ. ನಾವು ಚೆನ್ನಾಗಿ ನಾದಿಕೊಳ್ಬೇಕು. ಇದನ್ನು ಚೆನ್ನಾಗಿ ನಾದಿಕೊಂಡು ಹಿಟ್ಟನ್ನು ರೆಡಿ ಮಾಡುವ. ಹಿಟ್ಟೀಗ ರೆಡಿಯಾಗಿದೆ. ಈಗ ನಾವೀಗ ಒಂದೊಂದು ಸಣ್ಣ ಸಣ್ಣ ಉಂಡೆ ಮಾಡಿಕೊಳ್ಳುವ. ಯಾಕಂತ ಹೇಳಿದರೆ ನಾವು ಚಕ್ಕುಲಿ ಒರಳಿಗೆ ಹಾಕಿ ಈಗ ನಾವು ಚಕ್ಕುಲಿಯನ್ನು ಮಾಡಬೇಕು. ಈ ಥರ ಸಣ್ಣ ಸಣ್ಣ ಉಂಡೆ ಮೊದಲೇ ನಾವು ಮಾಡಿಟ್ಕೊಳ್ಳುವ. ಎಣ್ಣೆ ಒಳ್ಳೆ ಕಾದಿದೆ. ಈಗ ನಾನು ಇದಕ್ಕೆ ಡೈರೆಕ್ಟಾಗಿ ಚಕ್ಕುಲಿಯನ್ನು ಹಾಕ್ತಾ ಇದ್ದೇನೆ. ನಾನು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡಿದ್ದೇನೆ. ಎಣ್ಣೆ ಕಾದ ನಂತರ, ಇಲ್ಲದಿದ್ದರೆ ಬೇಗ ಕರಟ್ಬೋದು. ಹಾಗೆ ಸಣ್ಣ ಉರಿಯಲ್ಲಿ ಅಥವಾ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚಕ್ಕುಲಿ ಕಾಯಿಸ್ಕೊಳ್ಳುವ. ಎಣ್ಣೆ ಆದಷ್ಟು ಬಿಸಿಯೇ ಇರಲಿ, ಚಪ್ಪೆ ಆಗದ ಹಾಗೆ ನೋಡಿಕೊಳ್ಳಿ. ನೋಡಿ, ಗರಿ ಗರಿಯಾದಂತಹ ಹುರುಳಿಕಾಳು ಚಕ್ಕುಲಿ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.